ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಂಚ್ಯ ಗ್ರಾಮದಲ್ಲಿ ಮುಂದುವರೆದ ಮೌನ ಪ್ರತಿಭಟನೆ. ಇತ್ತೀಚೆಗೆ ನಡೆದ ಅಂಚ್ಯ ಗ್ರಾಮದಲ್ಲಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಅವಮಾನ ಮಾಡಿದಂತಹ ವಿಚಾರವನ್ನು ಮೈಸೂರು ಜಿಲ್ಲಾ ಒಕ್ಕಲಿಗರ ಸಂಘ ಹಾಗೂ ನೇಗಿಲ ಯೋಗಿ ಸಂಘ ಮತ್ತು ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಗ್ರಾಮಸ್ಥರಿಗೆ ಧೈರ್ಯವನ್ನು ತುಂಬಿ ಅದೇ ಸ್ಥಳದಲ್ಲಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಹೂವಿನ ಹಾರ ಹಾಕುವ ಮುಖಾಂತರ ಮೇಣದ ಬತ್ತಿ ಪ್ರತಿಭಟನೆ ಮಾಡಲಾಯಿತು. ಮೈಸೂರು ತಾಲೂಕಿನ ಹಂಚ್ಯ ಗ್ರಾಮದಲ್ಲಿ ಕೆಂಪೇಗೌಡರ ನಾಮಫಲಕಕ್ಕೆ ಅವಮಾನ ಮಾಡಿದ ಹಿನ್ನೆಲೆಯಲ್ಲಿ ಕೆಂಪೇಗೌಡ ಯುವಶಕ್ತಿ ವೇದಿಕೆ ವತಿಯಿಂದ ಕಪ್ಪು ಪಟ್ಟಿ ಧರಿಸಿ ಮೇಣದ ಬತ್ತಿ ಹಚ್ಚಿ ಮೌನ ಧರಣಿ ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ನಗರ ಪಾಲಿಕೆಯ ಮಾಜಿ ಸದಸ್ಯ ಹಾಗೂ ಕೆಂಪೇಗೌಡ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾದ ಪ್ರಶಾಂತ್ ಗೌಡ, ಕಾವಲು ಪಡೆ ಮೋಹನ್ ಕುಮಾರ್ ಗೌಡ, ಜಿಲ್ಲಾ ಒಕ್ಕಲಿಗ ಸಂಘದ ಪ್ರಧಾನ ಕಾರ್ಯದರ್ಶಿ ಚೇತನ್, ನಿರ್ದೇಶಕ ಎ ರವಿ, ಮೈಸೂರು ತಾಲೂಕು ಒಕ್ಕಲಿಗ ಸಂಘದ ಅಧ್ಯಕ್ಷರಾದ ಕೃಷ್ಣೇಗೌಡ, ನೇಗಿಲ ಯೋಗಿ ರವಿಕುಮಾರ್, ಬೆಳವಾಡಿ ಶ್ರೀನಿವಾಸ್, ಆಲನಹಳ್ಳಿ ಶಂಕರ್, ಕಾಂಗ್ರೆಸ್ ಮುಖಂಡರಾದ ಕೆಎಸ್ ಸಣ್ಣಸ್ವಾಮಿ, ಗ್ರಾಮದ ಮುಖಂಡರಾದ ವಿ ವೆಂಕಟೇಶ್, ಮಹದೇವು, ಶ್ರೀನಿವಾಸ್, ಕೆಂಪೇಗೌಡರ ಯುವಶಕ್ತಿ ವೇದಿಕೆ ರಾಜ್ಯ ಉಪಾಧ್ಯಕ್ಷ ಸ್ವಾಮಿ, ಬೋರೇಗೌಡ, ಚಾಮುಂಡಿ, ನಾಗಣ್ಣ, ಮರಿಯಪ್ಪ, ಸಿದ್ದರಾಜು, ಗವಿಸಿದ್ದೇಗೌಡ ಇನ್ನಿತರರು ಉಪಸ್ಥಿತರಿದ್ದರು.
ಆಮೇಲೆ ಲೈಟ್ ಆಫ್ ಮಾಡ್ಬಿಡು ಅಂತ ಹೇಳಿ ಸರ್. ಅಂಗಡಿ ಆಫ್, ಸ್ವಿಚ್ ಆಫ್ ಮಾಡ್ಬಿಡಪ್ಪ. ಬನ್ನಿ, ಒಂಚೂರು ಮೇಲೆ ಬನ್ನಿ ಸರ್. ಬನ್ನಿ, ಒಂಚೂರು ಮೇಲೆ ಹತ್ಕೊ.
ಬಲೆ ಅಲ್ಲಿ ಹಿಂದಕ್ಕೆ ಕೊಡಿ, ಹಿಂದಕ್ಕ.
ಹಸಿ ಹೋಗುವಾಗ ಹಸ್ಕೊಳ್ಳಿ. ಕೆಂಪೇಗೌಡ್ರಿಗೆ.
ನಾಳೆ ಪ್ರಭು ಕೆಂಪೇಗೌಡರಿಗೆ.
ಆಯ್ತು ಸರ್, ಮೌನ ಮೌನ ಆಯ್ತು, ಸೈಲೆಂಟ್ ಆಗಿ.
ಎಷ್ಟೊಂದೊಂದೆರಡು ಫೋಟೋಗಳು ಕ್ಲೀನಾಗಿ.
ಒಂಚೂರು ವೀಡಿಯೋನು ಮಾಡಪ್ಪ ಸರ್, ಮಾಡಿದೆ. ಓಕೆ. ಎಲ್ಲರಿಗೂ ಧನ್ಯವಾದಗಳು ಸರ್. ಹಿಂಗೆ ಬಂದ್ಬಿಡಿ ಸರ್ ಅಲ್ಲಿಗೆ.